ಮೇಕೆ ತಲೆ ಮಾಂಸ ಸಾರು ರೆಡಿ ಆಗಿದೆ. ಚೆನ್ನಾಗಿ ಕುದೀತು. ಒಂದು ಹದಿನೈದು ನಿಮಿಷ ಕುದಿಯೋಕೆ ಇಟ್ಬಿಟ್ಟಿದ್ದೆ. ಈಗ ಸ್ಟವ್ ಆಫ್ ಮಾಡಿದ್ದೀನಿ ನೋಡಿ. ಮೆದ್ಲೂ ರೆಡಿ ಆಗಿದೆ. ಚೆನ್ನಾಗೆ ಇದು ಮಸಾಲೆಲ್ಲ ಹೀರ್ಕೊಂಡಿದೆ. ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು ತಲೆ ಮಾಂಸ ಸಾರನ್ನ ತುಂಬ ಈಸಿಯಾಗೆ ಮಾಡ್ಕೊಂಬಿಡೋಣ. ಕುಕ್ಕರ್ನಲ್ಲಿ ಒಂದೂವರೆ ಕಿಲೋ ಆಗುವಷ್ಟು ತಲೆ ಮಾಂಸನ ಹಾಕ್ಕೊಂಬಿಡೋಣ. ನಾನು ಒಂದೂವರೆ ಕಿಲೋ ಆಗುವಷ್ಟು ತಲೆ ಮಾಂಸನ ಹಾಕ್ಕೊತಿದ್ದೀನಿ. ಹಾಗೆ ಒಗ್ಗರಣೆ ಏನು ಬೇಡ, ಕುಕ್ಕರ್ನಲ್ಲಿ ಡೈರೆಕ್ಟಾಗಿ ತಲೆ ಮಾಂಸನ ಹಾಕ್ಕೊಂಬಿಡೋಣ. ಇದು ಮೇಕೆ ತಲೆ ಮಾಂಸ ಒಂದೂವರೆ ಕಿಲೋ ಇದೆ. ಸೊ ನೀವು ಎಷ್ಟು ಮಾಡ್ತೀರೋ ಅಷ್ಟಕ್ಕೆ ಮಸಾಲೆನ ನೋಡಿ ಹಾಕ್ಕೊಂಡು ಮಾಡಿಕೊಡಿ. ಹಾಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಬಿಡೋಣ. ಈಗ ಇದರಲ್ಲಿ ಮಾಂಸ ಬೇಯೋದಕ್ಕೆ ಉಪ್ಪು, ಅರ್ಶಿನದ ಪುಡಿ, ಒಂದು ಸ್ವಲ್ಪ ಖಾರ ಹಿಡಿಯೋದಕ್ಕೆ ಮೆಣಸಿನ ಪುಡಿ ಹಾಕ್ಕೊಂಬಿಡೋಣ. ಮತ್ತು ನಾವು ಮಸಾಲೆ ಫ್ರೈಗೆ ಹಾಕ್ತೀವಿ. ಅದಕ್ಕಿಂತ ಮುಂಚೆಯೇ ಈ ರೀತಿ ತಲೆ ಮಾಂಸಕ್ಕೆ ಹಾಕೋದ್ರಿಂದ ಮಾಂಸದಲ್ಲಿ ಉಪ್ಪು ಖಾರ ಚೆಂದ ಹಿಡಿತದೆ, ತಿನ್ನುವಾಗ ರುಚಿಯಾಗಿರುತ್ತೆ. ಈಗ ಮೆಣಸಿನ ಪುಡಿ ಹಾಕ್ಕೊಂಬಿಡೋಣ. ಹಾಗೆ ಚೆನ್ನಾಗೆ ಮಿಕ್ಸ್ ಮಾಡ್ಕೊಂಬಿಡೋಣ. ಈ ರೀತಿ ಮಿಕ್ಸ್ ಮಾಡಿ ಕುಕ್ಕರ್ ಮುಚ್ಚಳ ಮುಚ್ಚಿ, ಈ ಕುಕ್ಕರ್ನಲ್ಲಿ ನನಗೊಂದು ಮೂರು ವಿಷಲ್ ಆದರೂ ಬೇಕು ಚೆಂದ ಬೇಯೋದಕ್ಕೆ. ಸೊ ನಿಮ್ಮ ಕುಕ್ಕರ್ ಯಾವ ರೀತಿ ಇದೆ ಅಂತ ನೋಡಿ ನೀವು ಎಷ್ಟು ವಿಷಲ್ ಬೇಕೋ ಅಷ್ಟು ವಿಷಲ್ ಬಿಟ್ಬಿಡಿ. ತುಂಬಾ ವಿಷಲ್ ಬಿಡೋಕ್ಕೆ ಹೋಗ್ಬಿಡಿ, ತುಂಬಾ ಮೆತ್ತಗಾದರೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ನಾನು ಇದರಲ್ಲಿ ಎರಡು ವಿಷಲ್ ಬಿಡ್ತಿದ್ದೀನಿ. ಈಗ ಪ್ಯಾನಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡೋಣ. ಮಸಾಲೆ ರೆಡಿ ಮಾಡ್ಕೊಂಬಿಡೋಣ. ಸ್ವಲ್ಪ ಎಣ್ಣೆ ಸಾಕು. ಹಾಗೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಬಿಡೋಣ. ನಾನು ಮೂರು ಈರುಳ್ಳಿನ ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೇನೆ. ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ ಇಟ್ಟು ಇನ್ನು ಉಳಿದಿದ್ದಂಥ ಈರುಳ್ಳಿನ ಪ್ಯಾನ್ಗೆ ಹಾಕಿ ಫ್ರೈ ಮಾಡಿಕೊಂಡು ಮಿಕ್ಸಿ ಜಾರ್ನಲ್ಲಿ ರುಬ್ಬಿ ಎತ್ಕೊಂಬಿಡೋಣ. ಈರುಳ್ಳಿ ಬಣ್ಣ ಚೆಂದ ಚೇಂಜ್ ಆಗಬೇಕು. ಈರುಳ್ಳಿ ಬಣ್ಣ ಇನ್ನೇನು ಚೇಂಜ್ ಆಗ್ತಿದೆ ಅನ್ನುವಾಗ ನಾನು ಎರಡು ಟೊಮೆಟೊನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೇನೆ, ಅದನ್ನು ಹಾಕ್ಕೊಬಿಡೋಣ.
ಈ ರೀತಿ ಮಸಾಲೆನ ಹುರಿದು ನಾವು ರುಬ್ಬೋದ್ರಿಂದ ತಲೆ ಮಾಂಸ ಸಾರು ಮಸಾಲ ತುಂಬಾ ಚೆನ್ನಾಗಿರುತ್ತೆ. ಮುದ್ದೆಗಾಗಲಿ ಚಪಾತಿಗೆ ಅನ್ನಕ್ಕೆಲ್ಲ ತುಂಬಾ ರುಚಿಯಾಗಿರುತ್ತೆ. ಒಂದು ಸ್ವಲ್ಪ ಒಂದು ಇಡೀ ಆಗೋಷ್ಟು ತೆಂಗಿನಕಾಯಿನ ತುರಿದು ಎತ್ತಿಟ್ಕೊಂಡಿದ್ದೇನೆ, ಅದನ್ನು ಹಾಕ್ಕೊಂಡಿದ್ದೇನೆ ಹುರಿಯೋಕ್ಕೆ. ಹಾಗೆ ಇದಕ್ಕೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದ್ರಿಂದ ಶುಂಠಿ ಬೆಳ್ಳುಳ್ಳಿನ ಇದರಲ್ಲಿ ಹುರಿಯೋಕ್ಕಾಗ್ತಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದರೆ ನೀವು ಡೈರೆಕ್ಟಾಗಿ ಈ ರೀತಿ ಹುರಿವಾಗಲೇ ಶುಂಠಿ ಒಂದು ಪೀಸು ಹಾಗೆ ಬೆಳ್ಳುಳ್ಳಿ ಒಂದು ಹತ್ತು ಎಸಳು ಹಾಕ್ಕೊಬಿಡಿ. ಹುರಿದಾಗಿದೆ. ಈಗ ಈರುಳ್ಳಿ, ಟೊಮೆಟೊ, ತೆಂಗಿನಕಾಯಿನ ಈಗ ಸ್ಟವ್ ಆಫ್ ಮಾಡಿದ್ದೀನಿ. ಇದು ಚೆನ್ನಾಗಿ ಆರಿದ ಮೇಲೆ ಮಿಕ್ಸಿ ಜಾರ್ನಲ್ಲಿ ಹಾಕಿ ರುಬ್ಬಿ ಎತ್ತಿಟ್ಕೊಂಬಿಡೋಣ. ಹಾಗೆ ನಾನು ಗಸಗಸೆನೂ ನೆನೆಸಿ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಗಸಗಸೆನ ನೆನೆ ಹಾಕಿದ್ದೆ. ಇದು ಒಂದು ನಾನು ಹದಿನೈದು ನಿಮಿಷದ ಮೊದಲೇ ನೆನೆ ಹಾಕಿದ್ದೆ. ಇದೇ ನೀರನ್ನ ಡೈರೆಕ್ಟಾಗಿ ಮಿಕ್ಸಿ ಜಾರ್ನಲ್ಲಿ ಹಾಕಿದ್ರೆ ಗಸಗಸೆನೂ ಚೆಂದ ಪುಡಿ ಆಗುತ್ತೆ, ಮಸಾಲೆ ಜೊತೆ ಬೆರೀತದೆ ಅಂತ ಹೇಳಿ. ಈಗ ಮಿಕ್ಸಿ ಜಾರ್ನಲ್ಲಿ ನಾವು ಹುರಿದು ಎತ್ತಿಟ್ಕೊಂಡಿರೋ ಅಂಥ ಈರುಳ್ಳಿ, ಟೊಮೆಟೊ, ತೆಂಗಿನಕಾಯಿನ ಹಾಕಿ ನುಣ್ಣಗೆ ರುಬ್ಕೊಂಬಿಡೋಣ. ಚೆನ್ನಾಗಿ ಆರಿದ ಮೇಲೆ ಹಾಕೊಳ್ಳಿ. ಈಗ ಗಸಗಸೆನ ಹಾಕ್ಕೊತಿದ್ದೀನಿ ನೋಡಿ. ಗಸಗಸೆ ಪೂರ್ತಿ ಒಂದು ಸ್ಪೂನ್ ಹಾಕ್ಕೊಂಡಿದ್ದೆ, ನೆನೆ ಹಾಕಿದೆ. ಅದನ್ನು ಪೂರ್ತಿ ಹಾಕಿ ಈಗ ರುಬ್ಬಿ ಎತ್ಕೊಂಡ್ಬಿಡೋಣ. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಂಬಿಡೋಣ. ತಲೆ ಮಾಂಸ ವಿಷಲ್ ಹೋಗಿದೆ. ನಾನೊಂದು ಮೂರು ವಿಷಲ್ ಬಿಟ್ಟಿದ್ದೆ ಚೆನ್ನಾಗಿ ಬೇಯೋದಕ್ಕೆ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕೊಂಬಿಡೋಣ. ಎಣ್ಣೆ ಹಾಕಿದೆ ಬಿಸಿಗೆ. ಈಗ ಈರುಳ್ಳಿ ಹಾಕೊಂಬಿಡೋಣ. ಒಂದು ಸ್ವಲ್ಪ ಪುದೀನ ಸೊಪ್ಪನ್ನ ಹಾಕ್ಕೊತಿದ್ದೀನಿ. ಈ ರೀತಿ ಈರುಳ್ಳಿ ಜೊತೆನೇ ಹಾಕ್ಬಿಡಿ, ಆಗ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಹಾಗೆ ಸಾಂಬಾರಲ್ಲಿ ಅಷ್ಟು ಕಾಣಿಸೋದಿಲ್ಲ. ಹಾಗಾಗಿ ಈ ರೀತಿ ಈರುಳ್ಳಿ ಹಾಗೆ ಪುದೀನ ಸೊಪ್ಪನ್ನ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ.
ಹಾಗೆ ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡೋಣ. ಈಗ ಈರುಳ್ಳಿ ಜೊತೆಯಲ್ಲೇ ನಾನೀಗ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ ಪುಡಿ ಹಾಕ್ಕೊಂಡಿದ್ದೇನೆ. ಮೊದಲೇ ನಾವು ತಲೆ ಮಾಂಸ ಬೇಯಿಸುವಾಗ ಹಾಕಿರ್ತೀವಿ, ಹಾಗಾಗಿ ಈಗ ನೀವು ರುಚಿಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೊಳ್ಳಿ ಮೆಣಸಿನ ಪುಡಿನ. ಹಾಗೆ ಮಟನ್ ಮಸಾಲಾನ ಹಾಕ್ಕೊಂಬಿಡೋಣ. ಹಾಗೆ ಸ್ವಲ್ಪ ಗರಂ ಮಸಾಲ, ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ. ಇದು ಪೂರ್ತಿ ಇದೇ ರೀತಿ ಈರುಳ್ಳಿ ಜೊತೆನೇ ಹಾಕ್ಕೊಬಿಡಿ, ಆಗ ಮಸಾಲೆ ಸ್ಮೆಲ್ ಇರೋದಿಲ್ಲ, ಚೆನ್ನಾಗಿರುತ್ತೆ ಗ್ರೇವಿನೂ. ಈ ರೀತಿ ನಾವು ಮಸಾಲೆನ ಎಣ್ಣೆನಲ್ಲೇ ಹಾಕೋದ್ರಿಂದ ಇದು ಮಸಾಲೆ ಥಿಕ್ನೆಸ್ಸು ಚೆನ್ನಾಗಿರುತ್ತೆ, ಹಾಗೆ ಮಸಾಲೆ ಸ್ಮೆಲ್ಲು ಇರೋದಿಲ್ಲ. ಹಾಗಾಗಿ ಈ ರೀತಿ ಒಂದು ಸ್ವಲ್ಪ ಎಣ್ಣೆನಲ್ಲೇ ಎಲ್ಲ ಮಸಾಲೆ ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡಿ ಮಸಾಲೆನೆಲ್ಲ. ಈಗ ಸ್ವಲ್ಪ ಉಪ್ಪು ಹಾಕ್ಕೊತಿದ್ದೀನಿ. ಮೊದಲೇ ನಾವು ತಲೆ ಮಾಂಸಕ್ಕೆ ಉಪ್ಪು ಹಾಕಿರ್ತೀವಿ ಕುಕ್ಕರ್ಗೆ. ಈಗ ಎಷ್ಟು ಬೇಕೋ ಅಷ್ಟು ಉಪ್ಪು ನೋಡಿ ಹಾಕೊಳ್ಳಿ. ನೋಡಿ ಚೆನ್ನಾಗಿ ಇದು ಪಾತ್ರೆಯಿಂದ ಎದ್ದೊಳುತ್ತೆ ಮಸಾಲ, ಅಲ್ಲಿ ತನಕ ಫ್ರೈ ಮಾಡಿ. ಈಗ ನಾವು ರುಬ್ಬಿ ಎತ್ತಿಟ್ಕೊಂಡಿರೋವಂಥ ಮಸಾಲೆನ ಹಾಕ್ಕೊಂಬಿಡೋಣ ಇದರಲ್ಲಿ. ಈಗ ಮಿಕ್ಸ್ ಮಾಡ್ಕೊಂಬಿಡೋಣ.
ಚೆನ್ನಾಗಿ ಮಿಕ್ಸ್ ಆಗಲಿ. ಈಗ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕಿ ಇದರಲ್ಲೇ ಹಾಕ್ಕೊತಿದ್ದೇನೆ. ಬಿಸಿ ಬಿಸಿ ಮುದ್ದೆ ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ ಈ ತಲೆ ಮಾಂಸ ಸಾರು ಈ ರೀತಿ ಮಾಡೋದ್ರಿಂದ. ಈಗ ನಾವು ಬೇಯಿಸಿ ಎತ್ತಿಟ್ಕೊಂಡಿರೋ ಅಂಥ ತಲೆ ಮಾಂಸನ ನೋಡಿ ಚೆನ್ನಾಗಿ ಬೆಂದಿದೆ. ಈಗ ಇದರಲ್ಲಿ ಹಾಕೋಬಿಡೋಣ, ಯಾಕಂದರೆ ಇದರಲ್ಲಿ ಸರಿ ಎಲ್ಲ ಪೂರ್ತಿ ಹಾಕೊಂಬಿಡೋಣ. ಈಗ ಮಿಕ್ಸ್ ಮಾಡೋಣ. ಇದು ಒಂದು ಹದಿನೈದು ನಿಮಿಷ ಆದರೂ ಚೆನ್ನಾಗಿ ಕುದಿಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಥಿಕ್ನೆಸ್ನಲ್ಲಿ ಮಾಡ್ಕೊಬೋದು. ನಾನು ಈ ಕುಕ್ಕರ್ಗೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಹಾಕ್ಕೊತೀನಿ ಅಷ್ಟೇ, ತುಂಬ ನೀರಾಗಿ ಮಾಡೋದಿಲ್ಲ. ತುಂಬ ನೀರಾಗಿ ಮಾಡಿದ್ರೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ಇದು ಕುದೀತಾ ಕುದೀತಾ ಇನ್ನೊಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಯಾಕಂದರೆ ಈಗ ಈಗ ಅಷ್ಟೇ ನಾವು ಮಸಾಲೆ ಎಲ್ಲ ಹಾಕಿ ಮಾಂಸ ಎಲ್ಲ ಹಾಕಿದ್ದೀವಿ, ಹಾಗೆ ಇದರಲ್ಲಿ ಗಸಗಸೆ ಹಾಗೆ ತೆಂಗಿನಕಾಯಿನೂ ರುಬ್ಬ ಹಾಕಿದ್ದೀವಲ್ಲ, ಹಾಗಾಗಿ ಈ ಮಸಾಲೆ ಬಂದು ತುಂಬ ಗಟ್ಟಿಯಾಗಿ ಬರುತ್ತೆ. ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೋದು. ನಾನೀಗ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ನೋಡಿ. ಈಗ ಈಗ ಒಂದು ಹದಿನೈದು ನಿಮಿಷ ಚೆನ್ನಾಗಿ ಕುದೀಲಿ, ಆಮೇಲೆ ನಾವು ಸ್ಟವ್ನ ಆಫ್ ಮಾಡ್ಕೋಬೋದು. ತಲೆ ಮಾಂಸ ಮಾ ತಲೆ ಮಾಂಸ ಮಸಾಲೆ ಚೆನ್ನಾಗಿ ಕುದೀತಿದೆ ನೋಡಿ. ಹಾಗೆ ಈಗ ಇದೇ ಮಸಾಲೆನ ಒಂದು ಸ್ವಲ್ಪ ಪ್ಯಾನ್ಗೆ ಹಾಕ್ಕೊತಾ ಇದ್ದೀನಿ. ಇದೇನಕ್ಕೆ ಅಂದರೆ ನಾನು ಯಾವಾಗ್ಲೂ
ಅಯ್ಯೋ,
ಮೆದ್ಲು ಬರುತ್ತಲ್ಲ ಇದರಲ್ಲಿ, ಆ ಮೆದ್ಲನ್ನ ಈ ರೀತಿ ಒಂದು ಸ್ವಲ್ಪ ಮಸಾಲೆ ಹಾಕಿಬಿಟ್ಟು ಇದರಲ್ಲೇ ಕುದಿಯೋಕೆ ಇಟ್ಬಿಡ್ತೇನೆ, ಚೆನ್ನಾಗಿರುತ್ತೆ.
ಏನದು ಮೆಟ್ಲು? ಏನದು ಮೆಟ್ಲು? ಏನದು ಕಿಡ್ನಿ? ಯಾರು?
Chicken mutton.
ಈಗ ಈ ಪ್ಯಾನಲ್ಲಿ ಮಸಾಲೆ ಹಾಕಿದ್ದೀನಲ್ಲ, ಇವಾಗ ಮೇಕೆ ಮಾಂಸದ ಮೆದುಳನ್ನು ಇದರಲ್ಲಿ ಇಟ್ಬಿಡೋಣ. ಇದು ಬೇಗ ಬೆಂದೋಗುತ್ತೆ. ನಮಗೆ ಮೊಟ್ಟೆ ಎಷ್ಟೊತ್ತು ಬೇಯಿಸ್ತೀವಲ್ಲ ಅದೇ ಸಮಯದಲ್ಲಿ ನಮಗೆ ಇದು ರೆಡಿ ಆಗುತ್ತೆ. ಇದೇ ಮಸಾಲೆನಲ್ಲಿ ಇದನ್ನ ನಾವು ಗ್ರೇವಿ ಥರ ಮಾಡ್ಕೊಂಬಿಡೋಣ. ಮೇಕೆ ತಲೆ ಮಾಂಸ ಸಾರು ರೆಡಿ ಆಗಿದೆ. ಚೆನ್ನಾಗಿ ಕುದೀತು. ಒಂದು ಹದಿನೈದು ನಿಮಿಷ ಕುದಿಯೋಕೆ ಇಟ್ಬಿಟ್ಟಿದ್ದೆ. ಈಗ ಸ್ಟವ್ ಆಫ್ ಮಾಡಿದ್ದೀನಿ ನೋಡಿ. ಬಿಸಿ ಬಿಸಿ ಮೇಕೆ ತಲೆ ಮಾಂಸ ಮಸಾಲೆ ಸಾರು ರೆಡಿ. ಸೊ ನೀವು ಈ ರೀತಿ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ತಲೆ ಮಾಂಸ ಸಾರು ರೆಡಿ. ಹಾಗೆ ಮೆದುಳು ಇಟ್ಟಿದ್ವಲ್ಲ, ಮೆದುಳು ನೋಡಿ ಯಾವ ಸ್ಟೇಜಲ್ಲಿದೆ ಅಂತ ಹೇಳಿ. ಮೆದುಳು ರೆಡಿ ಆಗಿದೆ. ಚೆನ್ನಾಗೆ ಇದು ಮಸಾಲೆಲ್ಲ ಹೀರ್ಕೊಂಡಿದೆ, ಚೆನ್ನಾಗಿ ಮಸಾಲೆ ಹಿಡ್ದಿದೆ ನೋಡ್ಬೋದು. ಇದು ಜಸ್ಟ್ ಇದೊಂದು ಸ್ವಲ್ಪ ಕಟ್ ಮಾಡ್ತೀನಿ ನೋಡಿ, ಫೋಟೋ ನೋಡಿ ಎಷ್ಟು ಕ್ಲೀನಾಗಿ ಬಂದಿದೆ ಅಂತ ಹೇಳಿ. ಸೊ ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ನಾನು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಮೊದಲಿಗೆ ನೀವು ಆ ವೀಡಿಯೋಸ್ನ ನೋಡ್ಕೋಬೋದು. Thank you, bye. ಪ್ಲೇಟ್ಗೆ ಅನ್ನ ಹಾಕ್ಕೊತಿದ್ದೀನಿ. ಈಗ ಬಿಸಿ ಬಿಸಿ ಮೇಕೆ ತಲೆ ಸಾರನ್ನ ಹಾಕೋಬಿಡೋಣ.
ಪಪ್ಪ, ನೆಟ್ವರ್ಕ್ ಬರಲ್ವಾ?
ನೋಡಿ,
ಬಂದಿಲ್ಲ ಪಪ್ಪ, ಬಂದಿಲ್ಲ.
ಸೂಪರಾಗಿ ರೆಡಿಯಾಗಿದೆ.